ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಮಕರ ರಾಶಿಯ ಒಂದು ಮೇ ತಿಂಗಳಿನ ಶುಭ ಫಲದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಸಮಾಜದಲ್ಲಿ ಎಲ್ಲ ವಿಷಯಕ್ಕೆ ಮುಂದೆ ನಿಂತು ತನ್ನ ಎಲ್ಲ ಕಾರ್ಯಗಳನ್ನು ಸಾಧಿಸುವಂಥ ಈ ಮಕರ ರಾಶಿಯವರು ಹೆಚ್ಚಾದ ಮೇ ತಿಂಗಳಿನಲ್ಲಿ ಶುಭ ಫಲವನ್ನು ಅನುಭವಿಸಲಿದ್ದಾರೆ. ಮಕರ ರಾಶಿ ಮಕರ ರಾಶಿಯ ಅಧಿಪತಿ ಮೂರನೇ ಸ್ಥಾನದಲ್ಲಿ ಬಲವಾಗಿ ನಿಂತು ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಅಡೆತಡೆಯಿಲ್ಲದೆ ನಡೆಸಿಕೊಡುತ್ತಿದ್ದಾನೆ. ಉಚ್ಚ ಶುಕ್ರನೊಂದಿಗೆ ಇರುವಂತಹ ಈ ಶನಿಯು ತನ್ನ ಎಲ್ಲ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಡುವಲ್ಲಿ ಯಶಸ್ವಿ ಕಾಣುತ್ತಿದ್ದಾನೆ. ರಾಹು ಜೊತೆಯಲ್ಲಿ ಇರುವ ಕಾರಣ ದಿಢೀರಂಥ ಎಲ್ಲ ಪ್ರಯಾಣಗಳು ಹಾಗೂ ಎಲ್ಲ ಸಂದರ್ಭದ ಕಾರ್ಯಗಳನ್ನು ಹೆಚ್ಚಾದ ಲಾಭವನ್ನು ತಂದುಕೊಡಲಿದ್ದಾನೆ. ಮಕರ ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಬುಧ ಹಾಗೂ ಸೂರ್ಯ ಇರುವ ಕಾರಣ ತಂದೆಯ ಆಸ್ತಿ ಮತ್ತು ತಂದೆಗೆ ಸಂಬಂಧಿಸಿದ ಆಸ್ತಿಗಳು ಹಾಗೂ ತಾಯಿ ಆಸ್ತಿ ಇನ್ನಿತರ ಆಸ್ತಿಯ ಬಗ್ಗೆ ಎಲ್ಲ ವಿಷಯಗಳನ್ನು ಕೂಡಿ ಬರಲಿದೆ. ಮಕರ ರಾಶಿಯ ಐದನೇ ಸ್ಥಾನದಲ್ಲಿ ಅಧಿಪತಿಯು ಮೂರನೇ ಸ್ಥಾನದಲ್ಲಿ ಸ್ಥಾನವನ್ನು ಪಡೆದುಕೊಂಡಿರುವ ಕಾರಣ ಪುತ್ರ ಲಾಭ ಹಾಗೂ ಹೊಸ ಪ್ರೇಮ ಪ್ರೀತಿ ವಿಶ್ವಾಸ ಸಿಗಲಿದೆ. ಮಕರ ರಾಶಿಯ ಆರನೇ ಸ್ಥಾನದಲ್ಲಿ ಗುರು ಇರುವ ಕಾರಣ ಸಾಲದ ಬಾಧೆಯಿಂದ ಹೊರಬರುತ್ತಾರೆ. ಮಕರ ರಾಶಿಯವರ ಏಳನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಕುಜ ಶಾಂತಿ ಮಾಡುವುದು ಉತ್ತಮ. ಈ ರಾಶಿಗೆ ಈ ತಿಂಗಳು ಉತ್ತಮವಾದಂತಹ ಫಲ ಸಿಗ್ ಸಿಗಲಿದ್ದು, ದೇವರ ಕಾರ್ಯ ಮಾಡುವುದರ ಮೂಲಕ ಮಕರ ರಾಶಿಯವರು ಅಧಿಕ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ಮಕರ ರಾಶಿಯವರಿಗೆ ಈ ತಿಂಗಳಿನ ವಿಶೇಷ ಪರಿಹಾರವೇನೆಂದರೆ, ತಂದೆ ತಾಯಿಯನ್ನು ದೇವಾಲಯಕ್ಕೆ ಕರೆದುಕೊಂಡೋಗುವುದು ಹಾಗೂ ತಂದೆ ತಾಯಿಯ ಹೆಸರಿನಲ್ಲಿ ಅರ್ಚನೆ ಮಾಡಿಸುವುದು ಅಧಿಕ ಲಾಭವನ್ನು ಸಿಗಲಿದೆ. ಅದೃಷ್ಟವಾದ ವಾರ ಸೋಮವಾರ, ಅದೃಷ್ಟವಾದ ಸಂಖ್ಯೆ ಮೂರು, ಅದೃಷ್ಟವಾದ ಬಣ್ಣ ಕೆಂಪು ಮತ್ತು ಕಂದು ಬಣ್ಣ. ಮುಂದಿನ ಸಂಖ್ಯೆಯಲ್ಲಿ ಕುಂಭರಾಶಿಯ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.